Welcome to Maneoota Cookingchannel. ಇವತ್ತು ನಾವು ಮೊಳಕೆ ಕಟ್ಟಿರುವ ಹೆಸರು ಕಾಳಿನಿಂದ ಒಂದು ಸೂಪರ್ ಆದ ಡಿಶ್ ಇದು ಚಪಾತಿ ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಮಿಕ್ಸಿ ಜಾರಿಗೆ ಮೊಳಕೆ ಕಟ್ಟಿರುವ ಕಾಳು, ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಾವು ಒಂದು ಕಪ್ ಆಗುವಷ್ಟು ಹಾಕ್ಕೊಂಡಿದ್ದೀವಿ. ಇದು ಕಣ್ಣಳ್ತೇನೆ ಹಾಕ್ಕೊಳ್ಳೋದು. ನಂತರ ಅದಕ್ಕೆ ಸಣ್ಣಕ್ಕೆ ಹೆಚ್ಚಿರುವ ಪಾಲಕ್ ಸೊಪ್ಪೆಲ್ಲನೂ ಯೂಸ್ ಮಾಡ್ತೀವಿ. ಪಾಲಕ್ ಸೊಪ್ಪನ್ನ ಏನು ಮಿಕ್ಸಿಗೆ ಹಾಕ್ಕೊಳ್ಳೋ ಅವಶ್ಯಕತೆ ಇರುವ ಮೊಳಕೆ ಕಟ್ಟಿರುವ ಕಾಳನ್ನ ಒಂದ್ಸತಿ ವಾಶ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀವಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ಒಂದು 2 ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಸ್ವಲ್ಪ ಖಾರ ಕಮ್ಮಿ ತಿನ್ನೋದ್ರಿಂದ ನಾವು ಹಸಿಮೆಣಸಿನ್ಕಾಯಿನ ಒಂದೇ ಒಂದು ಹಾಕ್ಕೊಂಡಿದ್ದೀವಿ. ಆ ಹಸಿಮೆಣಸಿನ್ಕಾಯಿ ಹಾಕೊಂಡ ನಂತರ ಶುಂಠಿ ಒಂದೇ ಒಂದು ಇಂಚು ಹಾಕ್ಕೊಳ್ಳಿ. ಶುಂಠಿ ಮತ್ತು ಉಪ್ಪು, ಹೆಸರು ಏನದು ಮೊಳಕೆ ಕಟ್ಟಿರುವ ಹೆಸರು ಕಾಳು, ಮೆಣಸಿನ್ಕಾಯಿ ಹಾಕ್ಬಿಟ್ಟು ನಾವು ಏನದು ನುಣ್ಣಕ್ಕೆ ರುಬ್ಕೊಬೇಕು. ಸ್ವಲ್ಪ ತರ್ತರಿ ಇದ್ರೂ ಪರವಾಗಿಲ್ಲ, ನೀರು ಹಾಕ್ಕೊಳ್ದೇನೆ ರುಬ್ಬೇಕಿದು ಮೇನ್ ಇಂಪಾರ್ಟೆಂಟ್. ನೀರು ಯೂಸ್ ಮಾಡೋಂಗಿಲ್ಲ ಇದಕ್ಕೆ. ಹಾಕೊಂಡ್ಬಿಟ್ಟು ಗೋಧಿ ಹಿಟ್ಟು ಚಪಾತಿ ಹಿಟ್ಟು ಕಲಸೋಂಗೆ ಗೋಧಿ ಹಿಟ್ಟು ಹಾಕಿ ಸ್ವಲ್ಪ ಒಂದೇ ಒಂದು ಚಿಟಿಕೆ ಆಗುವಷ್ಟು ಹಿಂಗು. ಹಿಂಗೆ ಏನಕ್ಕೆ ಹಾಕ್ತೀವಿ ಅಂದರೆ, ಸ್ವಲ್ಪ ಜನಕ್ಕೆ ನಾವು ಮೊಳಕೆ ಕಟ್ಟಿರುವ ಹೆಸರು ಕಾಳು ಅವೆಲ್ಲ ಹಾಗೆ ತಿಂದ ಅಂದರೆ ಜೀರ್ಣ ಆಗಲ್ಲ, ಅದಕ್ಕೋಸ್ಕರ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹಾಕ್ತೀವಿ. ನಂತರ ಪಾಲಕ್ ಸೊಪ್ಪು ಸಣ್ಣಕ್ಕೆ ಹೆಚ್ಚಿರುವುದು ಹಾಕ್ಕೊಂಡು ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಏನಕ್ಕೆ ಹಾಕ್ತೀವಿ ಅಂದರೆ ಚಪಾತಿ ಸಾಫ್ಟಾಗಿ ಇರಲಿ, ಹಾರ್ಡ್ ಆಗಬಾರ್ದು ಅಂತ ಅಷ್ಟೇ. ಗೋಧಿ ಹಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕ್ಕೊಂಡು ಕಲಿಸ್ಬಿಟ್ಟು ಸೇಮು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವೋ ಅದೇ ಥರನೇ ಕಲಸಿ ಸೈಡ್ಗೆ ಎತ್ತಿಟ್ಕೊಳ್ಳಿ. ಒಂದು 5 ನಿಮಿಷ ಊರಲ್ಲೂ ಬಿಡಿ. ಇದಕ್ಕೆ ನಾವು ಮಾಮೂಲಿಯಾಗಿ ಚಪಾತಿಗೆ ನೀರು ಹಾಕ್ಬಿಟ್ಟು ನಂತರ ಎಣ್ಣೆ ಹಾಕಿ ಕಲಿಸ್ತೀವಲ್ವ, ಅದೇ ಥರನೇ ಕಲಸಿಟ್ಕೊಳ್ಳಿ. ನಂತರ ನಾವು ಚಪಾತಿನ ಲಟ್ಟಿಸ್ತೀವಲ್ವ, ಗೋಧಿ ಹಿಟ್ಟು ಬಳಸ್ಬಿಟ್ಟು ಚಪಾತಿ ಲಟ್ಟಿಸೋ ಹಂಗೆ ಇದನ್ನು ಅಷ್ಟೇ ಅದೇ ಥರನೇ ಲಟ್ಟಿಸ್ಕೊಳ್ಳಿ. ರುಚಿ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದ್ಸತಿ ಟ್ರೈ ಮಾಡಿ ನೋಡಿ. ಯಾವಾಗಾದರೂ ನೀವು ಹೆಸರು ಕಾಳು ಈ ಥರ ಮೊಳಕೆ ಕಟ್ಟಿದ್ರಿ ಅಂದರೆ ಈ ಥರ ಟ್ರೈ ಮಾಡಿ ನೋಡಿ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾರ್ಮಲ್ ಆಗಿ ಚಪಾತಿನ ಯಾವ ಥರ ಸುಡ್ತೀವೋ ಅದೇ ಥರನೇ ಮಾಡ್ತೀವಿ. ಮೊಳಕೆ ಕಟ್ಟಿರುವ ಹೆಸರು ಕಾಳು ಚಪಾತಿ ಮೊಸರು ಜೊತೆ, ಸಾಸ್ ಜೊತೆ ಸವಿಯಲು ಸಿದ್ಧ. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.